ಈ ದಿನ ಜನಸಂಪರ್ಕ ಸಭೆಯನ್ನು ಮಾಡಿದ್ದು, ನಮಗೆ ಸುಮಾರು 23 ಅರ್ಜಿ ಬಂದಿರ್ತವೆ. ಇದರಲ್ಲಿ RDPRಯಿಂದ 11, ಕಂದಾಯ ಇಲಾಖೆಯಿಂದ 7, ಪೊಲೀಸ್ ಇಲಾಖೆಯಿಂದ 1, ಬೆಸ್ಕಾಮಿಂದ 2, ಗ್ರಾಮೀಣ ಉದ್ಯೋಗದಿಂದ 1, KMF ಕೋಲಾರಕ್ಕೆ ಸಂಬಂಧಪಟ್ಟಂಗೆ 1, ಒಟ್ಟು 23 ಅರ್ಜಿ ಬಂದಿದ್ದಾವೆ. ಈ ಅರ್ಜಿಗಳನ್ನ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ರವಾನಿಸ್ತೀವಿ. ಅವರು 15 ದಿವಸದಲ್ಲಿ ಇದಕ್ಕೆ ಏನು ಸಹ ಪರಿಹಾರ ಕಂಡುಹಿಡಿದು ಮತ್ತು ಅವ್ರಿಗೇನಾರು ಹಿಂಬರಹ ಕೊಡಂಗಿದ್ರೆ ಹಿಂಬರಹ ಕೊಟ್ಟು ನಮಗೆ ಕ್ರಮ ತೆಗೆದುಕೊಂಡ ಬಗ್ಗೆ ಉತ್ತರ ಕೊಡ್ತಾರೆ. ಇದು ಇಷ್ಟ ಆಗುತ್ತೆ.
23 ಬಂದಿದೆ. 27ರಲ್ಲಿ 18 ಪೆಂಡಿಂಗ್ ಇದೆ. ಅದನ್ನು ಕಂಟಿನ್ಯೂ ಮಾಡಿ ಮತ್ತೆ ಪ್ಲೇಸ್ ತಗೋತೀವಿ. ವರ್ಕ್ ಕಂಪ್ಲೀಟ್ ಮಾಡಬೇಕು ಅವರು. ಮಾಡಿದ್ಮೇಲೆ ಅದು ಕೇಸ್ ಕ್ಲೋಸ್ ಮಾಡೋದು. ಅದುವರೆಗೂ ಕ್ಲೋಸ್ ಮಾಡಲೇಬೇಕು, ಅವರು ಮಾಡಿ ಕೊಡಬೇಕು.
ಅಲ್ಲಿವರೆಗೂ ಪೆಂಡಿಂಗ್ ಇರುತ್ತೆ ನಮ್ಮ.
ಸೊ ಈಗ ನಾವು ರೆವಿನ್ಯೂದವ್ರೆ ಸಡನ್ ಆಗಿ ನೀವು ಮಾಡಿ ಅಂದ್ರೆ ಏನಾದರೂ ಇಲ್ಲಿಗಲ್ ಮಾಡಿದ್ರೆ ನಮಗೂ ಸಮಸ್ಯೆ ಆಗುತ್ತೆ. ಆ ಥರ ಮಾಡಬಾರ್ದು. ಅಕ್ಯುರೇಟ್ ಆಗಿ ಯಾರು ಜಿನ್ಯೂನ್ ಪರ್ಸನ್ ಇರ್ತಾರೆ ಅವ್ರು ಕೊಡಲಿ ಅಂತ, ಮಾಡಿ ಕೊಡಲಿ ಕೆಲಸ. ಸೊ ಎಲ್ಲಾನು ಸಾಗುವಳಿ ಚೀಟಿ ಪೋಡಿ ಮಾಡೋದು, ಸೊ ಇದೆಲ್ಲ ಲೆಂತಿ ಪ್ರೊಸೆಸ್. ಯಾವುದು ಒಂದಿನದಲ್ಲಿ ಆಗೋದಿಲ್ಲ. ಒಂದಿನದಲ್ಲಿ ಆಗೋದು ಬೇಗ ಮಾಡಿ ಕೊಡ್ತಾರೆ. ಸೊ ರೆವಿನ್ಯೂ ಸ್ವಲ್ಪ ಡಿಲೇ ಆಗುತ್ತೆ. ನಾವು ಈಗ ನಿಮಗೆ ಗೊತ್ತಿದೆ ರೆವಿನ್ಯೂದು ಏನು ಸಮಸ್ಯೆ ಇದೆ ಅಂತ. ಸೊ ಅವ್ರು ಮಾಡಿ ಕೊಡಲಿ. ನಾನು ಅವ್ರಿಗೆ ಮತ್ತೇನು ಮೆಮೊ ಹಾಕ್ತೀನಿ.